ಏನಿದು?
ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು.
ಹ್ಞೂ.
ಏನಕ್ಕೆ ಇದು ಮಾಡ್ತಾ ಇರೋದು?
ಕೋಳಿಗೆ ಔಷಧಿ ಮಾಡೋದು.
ನುಗ್ಗೆ ಸೊಪ್ಪನ್ನ ರುಬ್ಕೊಬೇಕಾಯ್ತರ?
ಹ್ಞೂ.
ಇದಕ್ಕೆ ಏನೇನು ಮಿಕ್ಸ್ ಮಾಡ್ತೀಯಾ?
ಇನ್ನೂ ಹಾಕೋದಿದೆ, ತೋರಿಸ್ತೀನಿ.
ಹ್ಞೂ ಹ್ಞೂ ಬೆಳ್ಳುಳ್ಳಿ ಹಾಕ್ಬೇಕು ಅದಕ್ಕೆ. ಈರುಳ್ಳಿ ಒಂದು, ಬೆಳ್ಳುಳ್ಳಿ ಮತ್ತು ಪೆಪ್ಪರ್, ಕಾಳುಮೆಣಸು ಹಾಕ್ತೀಯಾ?
ಹ್ಞೂ.
ಮತ್ತೆ ಇನ್ನೇನು ಹಾಕ್ತೀಯಾ ಇಂಗ್ರೀಡಿಯೆಂಟ್ಸು? ನೂರು ಗ್ರಾಮ್ ಬೆಲ್ಲ ಕೂಡ ಹಾಕ್ತೀಯ.
ಮೂರು ಶುಂಠಿ ಕಂಬು.
ಮೂರು ಶುಂಠಿ ಅಂದರೆ ಎಷ್ಟು?
ಹ್ಞೂ.
ಒಂದು ಸ್ವಲ್ಪ ಶುಂಠಿ.
ಮೂವತ್ತು ಮೂವತ್ತು ಕಾಳುಮೆಣಸು, ಎರಡು ಕಂಬು ಅರಶಿನ.
ಓಕೆ, ಅರಿಶಿನ ಕೂಡ ಹಾಕ್ತೀಯ.
ಇನ್ನೂ ಜಾಸ್ತಿ ಐತೆ.
ಟೋಟಲಾಗಿ ನುಗ್ಗೆ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಆಮೇಲೆ ಅದು ಕೋಳಿಗಳು ಎಷ್ಟಿರ್ತವೆ ಅಂತ ನೋಡ್ಕೊಬೇಕು. ಅದರ ಪ್ರಮಾಣದಲ್ಲಿ ಸ್ವಲ್ಪ ಈರುಳ್ಳಿ, ಶುಂಠಿ, ಅರಿಶಿನ ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಈ ಥರ ಪೇಸ್ಟ್ ಮಾಡ್ಕೊಂಬಿಟ್ಟು, ಆಮೇಲೆ ನಿಮ್ಮಲ್ಲಿ ಏನಾದರೂ ಅನ್ನ ಗಿನ್ನ ವೇಸ್ಟ್ ಅನ್ನ ಇದ್ದರೆ ಆ ಅನ್ನಕ್ಕೆ ಪೇಸ್ಟ್ನ ಮಿಕ್ಸ್ ಮಾಡಿಕೊಂಡು ಕೋಳಿಗೆ ಹಾಕೋದ್ರಿಂದ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಕೋಳಿ ತಿನ್ನುತ್ತೆ. ಡೈರೆಕ್ಟಾಗಿ ಕೋಳಿಗೆ ಹಾಕೋಕ್ಕಾಗಲ್ಲ, ಸೊ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕ್ಬೋದು. ಇದು ಹಾಕೋದು ಉದ್ದೇಶ ಏನು? ಏನಾದರೂ ಅಂದರೆ ಹೋಮ್ ರೆಮಿಡಿ ಇರ್ತಾರೆ, ಏನಾದರೂ ರೋಗಗಳು ಬರಲ್ಲ.
ಹ್ಞೂ, ಯಾವುದೇ ರೋಗ ಬರಬಾರ್ದು,
ಓಕೆ, ಆಮೇಲೆ ಶೀತ ಗೀತ ಇದ್ದರೆ ಆಮೇಲೆ ಈ
ಕಂಟ್ರೋಲ್ ಆಗುತ್ತಲ್ಲ.
ಇದೆಲ್ಲ ಕಂಟ್ರೋಲ್ ಆಗುತ್ತೆ. ಒಳ್ಳೆ ಆಯುರ್ವೇದಿಕ್ ಔಷಧಿ ಇದ್ದಾಗೆ ಇದು. ಸ್ವಲ್ಪ ಇದು ಕೂಡ ಹಾಕು, ಕರಿಬೇವು ಕೂಡ ಹಾಕು. ಕರಿಬೇವು ಕೂಡ ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟಿ ಇರುತ್ತೆ ಅದರಲ್ಲಿ. ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ, ಪೆಪ್ಪರ್ ಇದು,
ಹ್ಞೂ.
ಕಾಳು ಮೆಣಸು. ಅಂದರೆ ಎಷ್ಟು ದಿನಕ್ಕೆ ಒಂದ್ಸರಿ ಈ ರೀತಿ ಮಾಡಿ ಹಾಕ್ತಾ ಇರ್ತೀಯ?
ಹದಿನೈದು ದಿನಕ್ಕೊಂದ್ಸರಿ.
ಹದಿನೈದು ದಿನಕ್ಕೆ ಒಂದ್ಸರಿ ಈ ರೀತಿ ಮಾಡಿ ಹಾಕೋದ್ರಿಂದ ಒಳ್ಳೆಯದ,
ಹ್ಞೂ
ಚೆನ್ನಾಗಾಗುತ್ತೆ ಕೋಳಿಗಳಿಗೆಲ್ಲ.
ಹ್ಞೂ.
ಶುಂಠಿಗಳನ್ನು ಜಜ್ಜಿದು ಒಂದು ಶುಂಠಿ ಕೊಂಬು, ಒಂದು ಅರಿಶಿನ ತೊಗೊಂಡಿದ್ದೀನಿ.
ಶುಂಠಿ ಮತ್ತು
ನೀಟಾಗಿ ಜಜ್ಜಿ ಹಾಕಿದ್ದಕ್ಕೆ. ಫೈನಲ್ ಆಗಿ ಪೇಸ್ಟ್ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ, ಇದನ್ನ ಅನ್ನಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕೋಳಿಗಳಿಗೆ ಹಾಕೋದೆ. ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಕೈಯಲ್ಲಿ ಒಳ್ಳೆ ಪಾಲಕ್ ರೈಸ್ ಆದಂಗೆ ಆಯಿತು. ಎಲ್ಲ ಇಂಗ್ರೀಡಿಯೆಂಟ್ಸು ಇದೆ ಇದರಲ್ಲಿ. ಕಾಳು ಮೆಣಸಿದೆ, ಶುಂಠಿ, ಬೆಳ್ಳುಳ್ಳಿ, ನುಗ್ಗೆ ಸೊಪ್ಪು, ಈರುಳ್ಳಿ, ಬೆಲ್ಲ, ಉಪ್ಪು ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಕೋಳಿ ಹೊಟ್ಟೆಗೆ ಹೋಗುತ್ತೆ. ಡೈರೆಕ್ಟಾಗಿ ಕೊಟ್ಟರೆ ಕೋಳಿಗಳು ತಿನ್ನಲ್ಲ. ಈ ರೀತಿಯಾಗಿ ಮಾಡಿ ಕೊಡೋದ್ರಿಂದ ಅವು ತಿಂತವೆ. ಇನ್ನು ಉಳಿದ ಕೋಳಿಗಳೆಲ್ಲೋದು ಬರ್ತಾವಾ? ಬಾ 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 ಬಾ.